VM TV channel ಮುಖ್ಯಸ್ಥರಾದ GK Manjunatha ಸಾಹೇಬರಿಗೆ ಕೈ ಮುಗಿದು ಬೇಡ್ಕೋತೇನೆ. ನಮ್ಮಂಥ ಬಡ ಜನರಿಗೆ ಟಿವ್ಯಾಗ ತೋರಿಸ್ಬೇಕು, ನಾಲ್ಕು ಮಂದಿಗೆ, ನಮ್ಮಂಥ ಕಲಾವಿದರ ಮಂದಿಗೆ ಗುರ್ತಾಗಬೇಕು. ನಮಸ್ಕಾರ ಎಲ್ಲ ನಾಡಿನ ಮಂದಿಗೆ. ನಾನು ಹೇಳೋದಂತಂದ್ರೆ ಏನಂದ್ರೆ, ಮಲ್ಲಮ್ಮ ಶಂಕು. ನಾವು ಹಿಂದೆ ಸುಡುಗಾಡು ಸಿದ್ಧರು. ನಮ್ಮದಂತರು ಯಾರು ಅಂತಂದ್ರು ನಮ್ಗೆ ಏನು ಯಾರು ದಾದು ಮಾಡಿಲ್ಲ. ಸರ್ಕಾರ ಅಂತರೂ ನಮ್ಗೆ ಯಾವ ಸಹಾಯ ಮಾಡಿಲ್ಲ. ನಮ್ದಂತರೂ ಯಾರೂ ಕೇಳಿಲ್ಲ. ನಾ ಅಂತರೂ ಏನೈತಿ, ಈಗ ಕೌದಿ ಹೊಲಿಲಾಕತ್ತೇನ್ರಿ. ಡಿಲಿವರಿ, ಬಾಣತನ ಆತ, ಹುಟ್ಟಿದ ಸಣ್ಣ ಸಣ್ಣ ಮಕ್ಕಳಿಗೆ ಏನೈತಿ ಔಷಧಿ ಕೊಡ್ತೇನೆ ಆತ. ಈಗ ಅಂತಂದ್ರು ಕೌದಿ ಹೊಲಿಯೋದು ಈಗ ಹೆಣ್ಮಕ್ಳಿಗೆ ಯಾರಿಗೂ ಕೂನಿಲ್ಲ. ನಾ ಅಂತರೂ ನಮ್ಮ ಅಜ್ಜಿ ಮುತ್ತೆ ಹಿಡ್ಕೊಂಡು, ನಮ್ಮ ಆಯಿ ಹಿಡ್ಕೊಂಡು, ನಮ್ಮ ಅವ್ವನ ಹಿಡ್ಕೊಂಡು ನಾನು ಕೌದಿ ಹೊಲ್ಕೋತ ಬಂದೀನಿ. ಈಗಿನ ಪೀಳಿಗೆ ಅಂತೂ ಕೌದಿ ಹೊಲಿಯೋದು ಕೂನಿಲ್ಲ. ನಾ ಕೌದಿ ಹೊಲಿಯೋದಂತರೂ ಎಲ್ಲರಿಗೆ ಕಲಿಸಿ ಕೊಡ್ಲಕತ್ತೀನಿ. ಈಗಂತೂ ತವ್ರ ಮನೆಗೆ ಕೊಡೋ ಕೌದಿ ಯಾವುವು, ಮನ್ಯಾಗ ಇರೋಂಥ ಕೌದಿ ಯಾವುವು, ಅವು ಅಂಥವು ಎಲ್ಲರಿಗೆ ಹೇಳಿ ನಾ ಕೌದಿ ಹೊಲಿಲಾಕತ್ತೇನ್ರಿ. ಎಲ್ಲರಿಗೆ ನಮಸ್ಕಾರ ರೀ.
ನಮಸ್ಕಾರ ರೀ. ನಾನು ರಾಜೀವ, ವಿಜಯಪುರ ಜಿಲ್ಲಾ ಸುಡುಗಾಡು ಸಿದ್ಧ ಸಮಾಜದ ಜಿಲ್ಲಾ ಅಧ್ಯಕ್ಷ. ನಾನು VM TV ಕರ್ನಾಟಕದ ಈ ವಾಹಿನಿಯ ಸಂಪಾದಕರಾಗಿರ್ತಕ್ಕಂಥ GK Manjunath ಸರ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ದೇಶಕ್ಕೆ ಸ್ವಾತಂತ್ರ್ಯ ಬಂದು 7 ದಶಕಗಳು ಕಳೆದು 8ನೇ ದಶಕದತ್ತ ಹೆಜ್ಜೆ ಇಡ್ತಾ ಇದ್ದೀವಿ. ಭಾರತ ಸಂವಿಧಾನ ಜಾರಿಗೆ ಬಂದು 75 ವರ್ಷಗಳು ಗತಿಸಿ ಹೋದರೂ ಕೂಡ ಈ ದೇಶಕ್ಕೆ ಒಂದು ಎರಡನೇ ಪ್ರಜೆಗಳಾಗಿ ವಾಸ ಮಾಡ್ತಕ್ಕಂಥ ಅಲೆಮಾರಿ ಬುಡಕಟ್ಟು ಸಮುದಾಯಗಳಂತ ಸುಡುಗಾಡು ಸಿದ್ಧ, ದಕ್ಕಲಿಗ, ಶಿಳ್ಳೆ ಖ್ಯಾತ, ಆಮೇಲೆ ಗಂಟಿಚೋರು, ಸಿಂಧೋಳು, ದುರ್ಗಮುರುಗಿ, ಹಗಲು ವೇಷಗಾರರು, ಇಂಥ ಮೂಲ ಕಲಾವಿದರು ಈ ಮೂಲ ನೆಲದ ಮಕ್ಕಳನ್ನು ಗುರುತಿಸಿರ್ತಕ್ಕಂಥದ್ದು ಅತ್ಯಂತ ದುರ್ದೈವದ ಸಂಗತಿ. ನಮಗೆ ಇಲ್ಲಿ ಐನಾಪುರ ಗ್ರಾಮದ ಒಬ್ಬ ಅಲೆಮಾರಿ ಬುಡಕಟ್ಟು ಸಮಾಜದ ಹೆಣ್ಮಗಳಾಗಿರ್ತಕ್ಕಂಥ ಮಲ್ಲಮ್ಮವ್ರ ಹತ್ರ ಬಂದೆವು. ಅವರು ಹಲವಾರು ಈಗಾಗಲೇ ಬಹಳಷ್ಟು ಬಾಣತನಗಳು ಮಾಡಿದ್ದಾರೆ, ಹೆರಿಗೆಗಳನ್ನು ಮಾಡಿದ್ದಾರೆ. ಆಮೇಲೆ ಕೆಲವೊಂದು ಸಣ್ಣ ಪುಟ್ಟ ಆಯುರ್ವೇದ ಔಷಧಿಗಳನ್ನು ಕೊಡ್ತಾ ಇದ್ದಾರೆ. ಆಮೇಲೆ ಜಾನಪದ ಕಲಾವಿದರಾಗಿ ಈಗ 40 ವರ್ಷದಿಂದಲೂ ಕೂಡ ಈ ಕೌದಿಗಳನ್ನ ಹೊಲಿತಾ ಇದ್ದಾರಂತೆ. ಆಮೇಲೆ ಹಲವಾರು ಚಿತ್ತ ಚಿತ್ತಾರದ ಒಂದು ಕೌದಿಗಳನ್ನ ಹೊಲಿದು, ಆಮೇಲೆ ಈಗಿನ ಹೊಸ ಪೀಳಿಗೆಗೆ ಕೌದಿಗಳಂದ್ರೆ ಗೊತ್ತಿಲ್ಲ, ಒಂದು ಮಾಡರ್ನ್ ಇಂಥವೆಲ್ಲ ನಾವು ನೆನಪಾರ್ತಾ ಇದ್ದೀವಿ. ಹೀಗಾಗಿ ಮಾನ್ಯ ಸರ್ಕಾರದವರು ಕೂಡ ಇಂಥ ಒಂದು ಪ್ರತಿಭೆಗಳನ್ನ ಅಥವಾ ಈ ದೇಶದ ಮೂಲ ಒಂದು ದಲಿತರಲ್ಲಿ ಅತ್ಯಂತ ಕೆಳ ದಲಿತರಾಗಿರ್ತಕ್ಕಂಥ ಇಂಥ ಸುಡುಗಾಡು ಸಿದ್ಧ ಸಮಾಜದವ್ರನ್ನ ಗುರುತಿಸದೇ ಇರುವುದು ದುರ್ದೈವದ ಸಂಗತಿ. ಹೀಗಾಗಿ ಮಾನ್ಯ ಎಲ್ಲ ಸರ್ಕಾರದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ದೇಶದ ಒಂದು ಬುಡಕಟ್ಟು ಸಮುದಾಯದಿರ್ತಕ್ಕಂಥ ಸುಡುಗಾಡು ಸಿದ್ಧರನ್ನು ತಾವು ಗುರುತಿಸಿ ಈ ಬರ್ತಕ್ಕಂಥ ರಾಜ್ಯೋತ್ಸವ ಪ್ರಶಸ್ತಿಗಳು ಇಂಥವ್ರಿಗೆ ಕೊಡಬೇಕು. ಆಮೇಲೆ ಇಂಥ ಜನರ ಒಂದು ಕಲೆಗಳನ್ನ, ಸ್ಕಿಲ್ಗಳನ್ನ ತಾವು ಹೊಸ ಪೀಳಿಗೆ ಪರಿಚಯ ಮಾಡಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತೇನೆ. Thank you.